ನಮಸ್ಕಾರ ನನ್ನ ಅಕ್ಕ ತಂಗಿಯರೇ, Bhaktis Kitchenಗೆ ಸ್ವಾಗತ. ಇವತ್ತಿನ ದಿವಸ molake barisidaಮಡಕಿ ಕಾಳು ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ತಾ ಇರಿ. ಬಾಣಲಿಗೆ ಒಂದೆರಡು ಚಮಚೆ ಎಣ್ಣೆಯನ್ನು ಹಾಕ್ಬೇಕ್ರಿ. ಎಣ್ಣೆ ಕಾಯ್ಬೇಕ್ರಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದೆರಡು ಮೂರು ಎಣ್ಸ್ ಹಸಿಮೆಣ್ಸಿಕಾಯಿ ಹೆಚ್ಚಿದ್ದು ಅದನ್ನು ಹಾಕ್ಕೋಬೇಕ್ರಿ. ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಬೇಕ್ರಿ. ಹಾಕಿ ಕೈ ಆಡಿಸ್ಬೇಕು. ಅದು ಮೆಣ್ಸಿನ್ಕಾಯಿ ಎಲ್ಲ ಇದಾಗಬೇಕು. ಮತ್ತು ಒಂದು ಎರಡು ಈರುಳ್ಳಿ ತಗೊಂಡೇನ್ರಿ, ಸಣ್ಣಕ್ಕೆ ಹೆಚ್ಚಿದ್ದು ಈರುಳ್ಳಿ ಹಾಕಿ ಕೈ ಆಡಿಸ್ಬೇಕು. ಮೊಳಕೆ ಬರ್ಸಿದ್ದು ಕಾಳನ್ನು ನಾನು ಸಾಂಬಾರು ಮಾಡೇನಿ ರೀ. ನಿಮಗೆ ಅದನ್ನು ಟ್ರೈ ಮಾಡ್ಬೇಕಂದ್ರೆ ನಮ್ಮ ಚಾನಲ್ನಾಗ ನೋಡ್ಬೋದು ರೀ. ಈಗ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ. ಹಾಕಿ ಕೈ ಆಡ್ತಾನೆ. ಅದೆಲ್ಲ ಮಿಕ್ಸ್ ಆಗ್ಬೇಕ್ರಿ ಅಷ್ಟೂ. ಎಲ್ಲ ಕಾಳುಗಳನ್ನು ಮೊಳಕೆ ಬರಿಸಿ ಪಲ್ಯ ಸಾಂಬಾರು ಮಾಡೋದ್ರಿಂದ ಅದ್ರಾಗ ಪ್ರೋಟೀನ್ ಯುಕ್ತ ಅಂಶ ಇರ್ತೈತೆ ರೀ. ಕಾ ಮೊಳಕೆ ಬರ್ಸಿದ ಕಾಳ್ನ್ಯಾಗ ಹಂಗೆ ಮಾಡಬಾರ್ದು, ಮೊಳಕೆ ಬರಿಸೇ ಮಾಡ್ಬೇಕು ರೀ. ಅದ್ರಾಗ ಎಲ್ಲ ಪ್ರೋಟೀನು ಇರ್ತಾವೆ. ಈಗ ರೀ ಸಣ್ಣ ಹೆಚ್ಚಿದ್ದು ಒಂದು ಟೊಮಟೊ ಹಾಕ್ಬೇಕು ರೀ. ಹಾಕಿ ಕೈ ಆಡಿಸ್ಬೇಕು. ಎರಡು ನಿಮಿಷ ಕೈ ಆಡಿಸ್ರಿ. ಟೊಮೊಟೊ ಮೆತ್ತಗಾಗೋವರೆಗೆ ಕೈ ಆಡಿಸ್ಬೇಕು ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಉಪ್ಪು ಹಾಕಿ ಕೈ ಆಡಿಸ್ಬೇಕು. ಇವಾಗ ಐತಲ್ರಿ, ಒಂದು ಕಪ್ ಮಡಿಕೆ ಕಾಳು ತೊಗೊಂಡಿದ್ದೆ ರೀ ನಾನು. ಆ ಒಂದು ಕಪ್ ಮಡಿಕೆ ಕಾಳನ್ನ ಈಗ ಹಾಕ್ತೇನೆ ರೀ. ಒಂದು ಕಪ್ ಮಡಿಕೆ ಕಾಳು ರೀ ಇವು ಮೊಳಕೆ ಬರ್ಸಿದ್ವು. ಹಾಕಿ ಕೈ ಆಡಿಸ್ಬೇಕು ರೀ. ಐದರಿಂದ ಹತ್ತು ನಿಮಿಷ ಅದನ್ನು ಬೇಯಿಸ್ರಿ. ಕಾಳೆಲ್ಲ ಬೇಯಂಗೆ ಒಂದು ಮುಚ್ಚಳ ಮುಚ್ಚಿರಿ. ಇದು ನಡು ನಡುವೆ ಸ್ವಲ್ಪ ನೀವು ಕೈ ಆಡಿಸ್ಕೊಂತ ಇರ್ರಿ. ನೀವು ಇದ್ರಾಗ ಮೊಳಕೆ ಕಾಳಿಂದು ಇದು ಒಗ್ಗರ್ಣೆದು ಪಲ್ಯ ಆತ್ರಿ. ಇದು ಗ್ರೇವಿ ಟೈಪ್ನು ಮಾಡ್ಕೋಬೋದು ನೀವು. ಅದನ್ನು ಬೇಕಿದ್ರೆ ಒಂದು ಸಲ ಮಾಡಿ ಹಾಕ್ತೇನೆ ರೀ. ಅದನ್ನು ಚೆನ್ನಾಗಿ ಆಕತ್ರಿ. ಈಗ ಗ್ರೇವಿ ಬೇಕಂದ್ರೆ ಆ ಥರನೂ ಮಾಡ್ಕೋಬೋದು ನೀವು. ಮತ್ತು ನೀರು ಬೇಕಂದ್ರೆ ಸ್ವಲ್ಪ ಹಾಕ್ಕೋಬೋದು ರೀ. ಆಮೇಲೆ ಈಗ ನಾನು ಒಂದು ಚಮಚ ಸಪ್ಪೆ ಗುರಾಳ್ ಪುಡಿ ಹಾಕ್ತೇನೆ ರೀ. ಇದನ್ನು ನಿಮಗೆ ಬೇಕಂದರೆ ಕಮೆಂಟ್ ಮಾಡಿರಿ. ಹೆಂಗೆ ಗುರಾಳ್ ಪುಡಿ ಮಾಡೋದು ಅನ್ನೋದನ್ನು ನಾನು ಹೇಳ್ಕೊಡ್ತೇನೆ ರೀ. ಈಗ ಅದು ಆತ್ರಿ. ಇನ್ನೊಂದು ಎರಡು ನಿಮಿಷ ಬೇಯಕ್ಕೆ ಇಡ್ಬೇಕು ರೀ ಮುಚ್ಚಳ ಮುಚ್ಚಿ. ಈಗ ನೋಡಿರಿ, ಮಡಿಕೆ ಕಾಳು ಪಲ್ಯ ರೆಡಿ ಆತು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಇದು ರೊಟ್ಟಿಗೆ ಚಪಾತಿಗೆ ಮಸ್ತ್ ಚಲೋ ಆಕೈತ್ರಿ ತಿನ್ನಾಕ. ಇದನ್ನು ಮನ್ಯಾಗ ನೀವು ಟ್ರೈ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.